ನಮಸ್ಕಾರ ಎಲ್ರಿಗೂ, ARBhargava ಚಾನೆಲ್ಗೆ ಎಲ್ಲರಿಗೂ ಮರುಸ್ವಾಗತ. ಸೂರ್ಯನೇ ನಮ್ಮೆಲ್ಲರ ಶಕ್ತಿಯ ಮೂಲ. ಭೂಮಿ ಮೇಲಿರುವ ಎಲ್ಲ ಜೀವಾಣುಗಳಿಗೆ ಸೋರ್ಸ್ ಆಫ್ ಎನರ್ಜಿ ಸೂರ್ಯನೇ. ನಮ್ಮ ಪುರಾಣಗಳಲ್ಲೂ ಕೂಡ ಸೂರ್ಯದೇವನಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಋಗ್ವೇದವು ಸೂರ್ಯದೇವರ ರಥವನ್ನ ಏಳು ಕುದುರೆಗಳಿಂದ ಎಳೆಯುವುದನ್ನ ಉಲ್ಲೇಖಿಸುತ್ತೆ. ಆ ಏಳು ಕುದುರೆಗಳು ವಾರದ ಏಳು ದಿನಗಳು ಮತ್ತು ಸೂರ್ಯನ ಬೆಳಕಿನ ಏಳು ಬಣ್ಣಗಳನ್ನ ಪ್ರತಿನಿಧಿಸುತ್ತೆ ಅಂತ ನಂಬಲಾಗಿದೆ. ಅವನ ಕುದುರೆಗಳಿಗೆ Gayatri, ಬೃಹತಿ, ಉಸ್ತಿಕ್, ಜಗತಿ, ತ್ರಿಸ್ತುಪ್, ಅನುಸ್ತುಪ್ ಮತ್ತು ಪಂಕ್ತಿ ಅಂತ ಹೆಸರಿಸಲಾಗಿದೆ. ಈ ರಥಕ್ಕೆ ಒಂದೇ ಚಕ್ರ ಇದೆ. ಆ ಒಂದು ಚಕ್ರದಲ್ಲಿ ಹನ್ನೆರಡು ಕಡ್ಡಿಗಳಿದಾವೆ. ಸೂರ್ಯದೇವನ ಏಳು ಕುದುರೆಗಳ ಸಾರಥಿ ಅರುಣ. ಅರುಣ ಗರುಡನ ಸಹೋದರ. ಸೋಲಾರ್ ಸಿಸ್ಟಮ್ನಲ್ಲಿ ಸನ್ನು ಸ್ಟೇಷನರಿ ಅಲ್ಲ ಅಂತ ಸೈನ್ಸ್ ಈಗ ಪ್ರೂವ್ ಮಾಡಿದೆ. ಆದರೆ ನಮ್ಮ ಪುರಾಣಗಳಲ್ಲಿ ಅದು ಸ್ಪಷ್ಟವಾಗಿ ಆಗ್ಲೇ ಬರೆದಿದ್ದಾರೆ. ಸೂರ್ಯ ಮೇರು ಪರ್ವತದ ಸುತ್ತ ಸುತ್ತುತ್ತಾನೆ ಅನ್ನೋದು ಸ್ಪಷ್ಟವಾಗಿ ಪುರಾಣಗಳಲ್ಲಿ ಉಲ್ಲೇಖಿಸಿದೆ. ಉತ್ತರಾಯಣವು ಉತ್ತರ ಗೋಳಾರ್ಧದ ಅಂದ್ರೆ ನಾರ್ದರ್ನ್ ಹೆಮಿಸ್ಫಿಯರ್ ಕಡೆಗೆ ಸೂರ್ಯನ ಸ್ಪಷ್ಟ ಚಲನೆ ಸೂಚಿಸುತ್ತೆ. ಮತ್ತೆ ಇದು ಉತ್ತರದಲ್ಲಿ ಚಳಿಗಾಲ ಕ್ಷಣಿಸುತ್ತಿದೆ ಮತ್ತು ದಕ್ಷಿಣದಲ್ಲಿ ಚಳಿಗಾಲದ ಆರಂಭವನ್ನ ಸೂಚಿಸುತ್ತೆ. ನಮ್ಮ ಸಂಕ್ರಾಂತಿ ಹಬ್ಬ ಇದೇ ಋತುವಿನ ಬದಲಾವಣೆಯನ್ನ ಪ್ರತಿಬಿಂಬಿಸುತ್ತೆ. ನಮ್ಮ ಪುರಾಣ ಹಾಗೂ ಗ್ರಂಥಗಳಲ್ಲಿ ಸೂರ್ಯ ಹಾಗೂ ಅವನ ಹನ್ನೊಂದು ಸಹೋದರರನ್ನ ಆದಿತ್ಯರು ಅಂತ ಕರೀತಾರೆ. ಈ ಆದಿತ್ಯರು ಸೌರ ದೇವತೆಗಳ ಗುಂಪನ್ನ ರಚಿಸ್ತಾರೆ ಮತ್ತು ಅವರು ಕಶ್ಯಪ ಮುನಿ ಹಾಗೂ ಅದಿತಿಯ ಪುತ್ರರಾದ ಕಾರಣ ಈ ಹೆಸರನ್ನ ಪಡಿತಾರೆ. ಗ್ರಂಥಗಳಲ್ಲಿ ಸೂರ್ಯನ ರಥದ ಇನ್ನಿತರ ಅಂಶಗಳ ಬಗ್ಗೆ ಕೂಡ ಬರೆದಿದ್ದಾರೆ. ರಥದ ಏಕಚಕ್ರವು ಅಂದ್ರೆ ಒಂದು ಚಕ್ರವು ಒಂದು ವರ್ಷ ಸಂವತ್ಸರವನ್ನ ಪ್ರತಿನಿಧಿಸುತ್ತೆ. ಆ ಚಕ್ರದಲ್ಲಿರುವ ಹನ್ನೆರಡು ಕಡ್ಡಿಗಳು ಹನ್ನೆರಡು ತಿಂಗಳನ್ನ ಪ್ರತಿನಿಧಿಸುತ್ತೆ. ಸೂರ್ಯನಿಲ್ದೆ ನಾವು ಅಸ್ತಿತ್ವದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕೊಡೋ ಸೌರಶಕ್ತಿಯಿಂದ ಮಾತ್ರ ಅಲ್ಲ, ಸೂರ್ಯನ ಗುರುತ್ವಾಕರ್ಷಣೆ ಶಕ್ತಿ ಇಲ್ಲದೆ ಭೂಮಿ ಸೇರಿದಂತೆ ಬೇರೆ ಗ್ರಹಗಳು ರೂಪ ತಗೊಳ್ಳೋದಕ್ಕೇನೆ ಸಾಧ್ಯ ಇಲ್ಲ. ನಮ್ಮ ಪೂರ್ವಜರಿಂದ ವೇದಗಳು ಮತ್ತು ಪುರಾಣಗಳ ಮೂಲಕ ವೈಜ್ಞಾನಿಕ ಜ್ಞಾನವನ್ನು ಪಡೆದ ನಾವು ತುಂಬಾ ಅದೃಷ್ಟವಂತರು. ಸೂರ್ಯನ ಈ ಎಲ್ಲಾ ವಿಷಯಗಳು ನಿಮ್ಗೆ ಇಷ್ಟ ಆಗಿದ್ರೆ ARBhargava ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.